ಹಾಯ್ ಎಲ್ರು ನಮಸ್ಕಾರ ಗುರು, welcome back to Shivu Stories. Yes, ಇವತ್ತು India versus Australia first O D I first O D I ಇವತ್ತ ಬಾಳ ಆಸೆ ಇಟ್ಕೊಂಡ್ ಕೂತಿದ್ವಿ ನಮ್ಮ ಇಂಡಿಯಾ ಟೀಮ್ ಇವತ್ತು ಗೆಲ್ತಾ ಇರ್ತೇವೆ. ಸೊ ಲಾಸ್ಟ್ ಇಂಡಿಯಾ ಟೀಮ್ ಡಿಸಪಾಯಿಂಟ್ ಮಾಡ್ದು ಅಂದ್ರೆ ನಾವು ಪೂರಾ ಅದು ಬ್ಲೇಮ್ ಇಂಡಿಯಾ ಟೀಮ್ ಎಲ್ಲ ಮಾಡಕ್ ಬರಲ್ಲ. ಎದಕ್ಕಾರ ಇದ್ರಾಗ ಮಳಿದು ಸ್ವಲ್ಪ ಕೈವಾಡ ಇತ್ತ ಹೇಳ್ಬೇಕು. ಮಳಿ ಕೈವಾಡಿಂತ್ರ ಸ್ವಲ್ಪ ಇಂಡಿಯಾ ಟೀಮ್ ಸೋತೈತೆ ಹೇಳ್ಬೇಕು. ಆಲ್ಮೋಸ್ಟ್ ನಮ್ ಇಂಡಿಯಾ ಟೀಮ್ ದವರು ತಪ್ಪು ಮಾಡ್ಯಾರು ಇವತ್ತಿನ ಮ್ಯಾಚ್ ನಾಗ. ಏನೇನ್ ತಪ್ಪು ಏನೇನ್ ಸುದ್ದಿ ಪೂರ ನೋಡ್ಕೋತ ಹೋಗೋಣ. ಓಕೆ, ಫಸ್ಟ್ ಇವತ್ತ ಇಂಡಿಯಾದವರು ಟಾಸ್ ಸೋಲ್ತಾರ ಅಂದ್ರ ಶುಭ್ಮನ್ ಗಿಲ್ ಅವ್ರು ಹೊಸದೇನ್ ಎಲ್ ಬಿಡ್ರಿ ಟಾಸ್ ಸೋಲುದು. ಟೆಸ್ಟ್ ನಾಗೂ ಪಾರ ಟಾಸ್ ಸೋಲ್ಕೋತ್ ಬಂದಾರು, ಈಗೂ ಟಾಸ್ ಸೋತ್ರು. ಫಸ್ಟ್ ಓಡಿಐ ಕ್ಯಾಪ್ಟನ್ ಆಗಿದ್ರು, ಈ ಸಲ ಟಾಸ್ ಸೋತ್ರು. ಹೊಸದ ಇಲ್ಲ, ಹೊಸದೇನಲ್ಲ ನಮ್ಗ. ಓಕೆ, ಆಸ್ಟ್ರೇಲಿಯಾದವ್ರು ಟಾಸ್ ಗೆಲ್ತಾರ, ನಾವು ಬಾಲಿಂಗ್ ಹೇಳ್ತಾರೋ. ಈ ಕಡೆ ಬರ್ತಾರ ನಮ್ಮ Rohit Sharma ಅಂಡ್ Rohit Sharma ಅಂಡ್ ಶುಭ್ಮನ್ ಗಿಲ್ ಬ್ಯಾಟಿಂಗ್ ಬರ್ತಾರೋ. ನಾವೆಲ್ಲ ಅನ್ಕೊಂಡಿದ್ವಿ Rohit Sharma ಅವ್ರ ಮೊದ್ಲಿಗಿಂತ ಫಿಟ್ ಆಗಿ ಬಂದಾರು, ಪರ್ಫಾರ್ಮೆನ್ಸ್ ಸಖತ್ತಾಗಿ ಬರ್ತೈತಿ, ಪಕ್ಕ ಆಸ್ಟ್ರೇಲಿಯಾದವ್ರು ಸಾಯಿಲ್ದಾಗ ಹಾಕಿ ಬಿಡಿತಾರ ನಾವ್ ಅನ್ಕೊಂಡ್ರ ನೋ, ಇಲ್ಲಿ ಚಾನ್ಸೇ ಇಲ್ಲ ಅಂತ ಆಗ್ಬಿಡ್ತು. ಎದಕ್ಕರ Rohit Sharma ಅವರು ಹೊಡ್ಲಿಲ್ಲ, ರನ್ ಹೊಡಿಲಿಲ್ಲ ರನ್ ಹೊಡಿಲಿಲ್ಲ ಏನ್ರ ಬ ಎಂಟ ರನ್ ಹೊಡೆದ್ರು ಅಂದ್ರೆ ಸ್ವಲ್ಪ ಇಂಟೆಂಟ್ ತೋರ್ಸ್ಲಾದ್ರು. ಒಂದ್ ಬೌಂಡ್ರಿ ಹೊಡೆದ್ ಸಖತ್ತಾದ ಬೌಂಡ್ರಿ ಹೊಡೆದಿದ್ರು. ಬೌಂಡ್ರಿ ಹೊಡೆದ್ರು ಐತಿ, ಆ ಅದನ್ನ ಕಂಟಿನ್ಯೂ ಮಾಡ್ಲಕ್ ಆಗ್ಲಿಲ್ಲ ನಮ್ Rohit Sharma ಅವ್ರಿಗೆ. ಎಲ್ಲ ಬೌಂಡ್ರಿ ಹೊಡೆದು ಎಲ್ಲ ಇಂಟೆಂಟ್ ತೋರ್ಸಿ ಇನ್ನೇನ್ ಬಿಡಿದ್ನತ್ತ ಅನ್ನತ್ರು ಏರಿಯಲ್ ರೂಟ್ ಎಲ್ಲ ತಗೋತಿರ್ ಕರೆ. ಆ ಬಂದಿದ್ದ ಒಂದ್ ಮಿಚ ಹ್ಯಾಜಲ್ ಅವ್ರು ಬಂದಿಂತ್ರ ಒಂದ್ ಬಾಲ್ ಅಂದ್ರ ವಿಕೆಟ್ ಆಸ್ಟ್ರೇಲಿಯನ್ ವಿಕೆಟ್ ಒಳಗ ಎಕ್ಸ್ಟ್ರಾ ಬೌನ್ಸ್ ಇರೋ ಕಾರಣ ಏನೈತಿ, ಸ್ವಲ್ಪ cut touch edge cut touch ಆಡಕ್ ಹೋಗೋಣ, ಎಡ್ಜ್ ಬಿಡ್ ಕ್ಯಾಚ್ ಸಿಕ್ತು. ಅದಾಗ ಎಂಟ್ ರನ್ನಿಗೆ ಔಟ್ ಹಾಕರು ಆ ನಮ್ಮ Rohit Sharma ಅವರು. ಇನ್ನ ನೆಕ್ಸ್ಟ್ Rohit Sharma ಅವ್ರು ಹೋದ್ರು ಬಿಡ್ರಿ. ಅದಕ್ಕೆ ನಮ್ಮ ಕಿಂಗ್ ಕೊಹ್ಲಿ ಅಂತಂದ್ರ ಕಿಂಗ್ ಕೊಹ್ಲಿ ಏನ್ ಗುರು ತೀರಾ ಡಿಸಪಾಯಿಂಟ್ ಮಾಡ್ಬಿಟ್ರೆ ಹೇಳ್ಬೇಕು. ಇನ್ನ Rohit Sharma ಅವ್ರು ಎಂಟ್ ರನ್ ಹೊಡೆದ್ರು, ನಮ್ ಕಿಂಗ್ ಕೊಹ್ಲಿ ಅವ್ರು ಏನು ಹೊಡ್ಲಿಲ್ಲ. ಅದ ಬಾಳ ಹಾರ್ಸ್ ಆತ ನೋಡ್ಲಕ ಒಂಥರ ಹಾರ್ಸ್ ಆತ ಅಂತ ಹೇಳ್ಬೇಕು. ಇನ್ನ ಕೇಳಕ್ ಹಾರ್ಸ್ ಕೇಳಿ, ಇನ್ನೋ ಬೈಲಕ್ ಕೇಳಿ, ಏನೋ ಹೊಡ್ಸೋದ್ ಹಾರ್ಸ್ ಅನ್ನಕ ಇಲ್ಲಿ ನೋಡ್ಲಕ ಹಾರ್ಸ. ಇವ್ರು ಏರಿಯಲ್ ಏರಿಯಲ್ ರೂಟ್ ತಗೊಳಕ್ ಹೋಗಿ ಔಟ್ ಆದ್ರು. ಅಂದ್ರ ಆಸ್ಟ್ರೇಲಿಯಾ ಪಿಚ್ ಹಂಗೈತಿ. ಅದಕ್ಕರ ಹೇಳ್ತನಲ್ಲ ನಿಮ್ಗೆ ನಿನ್ನೆ ಪ್ರೀ ವಿಡಿಯೋದಾಗ ಹೆಚ್ಚಿಗೆ ಬೌನ್ಸ್ ಇರೋ ಕಾರಣ ಅಲ್ಲಿ ಆಡೋದ್ ಬಾಳ ಕಷ್ಟ ಆಗ್ತದ. ಸೇಮ್ ಆಸ್ it is ಅದಾತು. ಹಾ, ಅದು ಒಂದು ಫಸ್ಟ್ ಬ್ಯಾಟಿಂಗ್ ಬೇರೆ ಆಡಿದಾರ, ಅದ್ರ ಬೌನ್ಸ್ ಹೆಚ್ಚಿತ್ತು. ಫಸ್ಟ್ ಅಂದ್ರ ಮಧ್ಯಾಹ್ನ ಆಗಿರುತ್ತೆ ಆ ಟೈಮ್ ಅಲ್ಲಿ, ಅದಕ್ಕ ಮಧ್ಯಾಹ್ನ ಹೆಚ್ಚಿಗೆ ಬೌನ್ಸ್ ಆಗೋ ಕಾರಣ ಐತೆ ಬಾಲ, ಅದಕ್ಕ ಔಟ್ ಆದ್ರು ನಮ್ಮ Rohit Sharma. ಅದು Virat Kohli ಅವರು ಮಿಚೆಲ್ ಸ್ಟಾರ್ಕ್ ಔಟ್ ಆಗಿತ್ತಾರ. ನೆಕ್ಸ್ಟ್ ಇನ್ನೇನ್ ಬಂದ್ರಲ್ಲ ಆ ಶ್ರೇಯಸ್ ಅವ್ರ ಮೇಲೆ ಬಹಳ ನಂಬಿಕೆ ಇತ್ತು ನನಗೆ. ಓಡಿಐ ಇದ್ರು, ಓಡಿಐ ಫಾರ್ಮೆಟ್ ಸಖತ್ತಾಗಿ ಆಡಿದ್ರು. ಆದ್ರೆ ಇವತ್ತು ಅವ್ರ ಆಟ ನಡೀಲಿಲ್ಲ. ಅಂದ್ರ ಹತ್ತತ್ತ ಅವರು ತೆಗೆದ್ರು ಇವ್ರಕಿಂತ ಯಾರೋ ನಮ್ಮ ಶುಭ್ಮನ್ ಗಿಲ್ ಅವ್ರ ಬಗ್ಗೆ ಅಂತ ಹೇಳ್ಬೇಕು. ಆಸ್ ಅ ಕ್ಯಾಪ್ಟನ್ ನಾ ಏನ್ರ ಬಾರಿ ಆಡ್ತಾರಂದ್ರ ಇವ್ರು ಫ್ಲಾಪ್ ಇವತ್ತ. ಹೊಡೆದ ರನ್ ಬರೀ ಹತ್ತು ರನ್ ತಗೊಂಡಿದ್ದು, ಇಪ್ಪತ್ತೊಂದ್ ಬಾಲ್ ತಗೊಂಡ್ ಹತ್ತು ರನ್ ಹೊಡೆದ್ರು. ಎದಕ್ಕಿಂತ ನಮ್ Virat Kohli ಅವರು ಚಲೋ ಅಂತ ಹೇಳ್ತಾನ. ಎದಕ್ಕರ ಆವಲ್ಲ ಗುರು, ನೀವು ಓಡಿ ಆಡ್ಲಕ್ ಬಂದ್ರಿ ಓಡಿ ಆಡ್ರ ಕರೆ, ನೀವು ಟೆಸ್ಟ್ ಗತೆ ಯಾಕೆ ಮೈಂಡ್ ಸೆಟ್ ಹೋಗಿರ್? ಅಟ್ಯಾಕ್ ಮಾಡ್ಬೇಕು, ಅಟ್ಯಾಕ್ ಮಾಡ್ಬೇಕು, ಡಿಫೆನ್ಸಿವ್ ಡಿಫೆನ್ಸಿವ್ ಅಂತ ನಿಮ್ದು ಹೆಸರು ಕೆಡ್ಸ್ಕೊತ್ರಿ, ಹಿಂಗೆ ಸ್ಟ್ರೈಕ್ ರೇಟ್ ಕೆಡ್ಸ್ಕೊತ್ರಿ, ಹಂಗ ಔಟ್ ಹಾಕಿರ. ಅದಕ್ಕ ಅಟ್ಯಾಕಿಂಗ್ ಆಡ್ಬೇಕ ನಮ್ ಇಂಡಿಯಾ. ಅದನ್ನ ಅಟ್ಯಾಕಿಂಗ್ ಆಡ್ಲಾರ್ದೆ ಹೊಲ್ಸಿಡಿತು. ಅಂದ್ರೆ ನೆಕ್ಸ್ಟ್ ಯಾರು ಬರ್ತಾರೋ? ಆ ನಮ್ಮ ಕೆ ಎಲ್ ರಾಹುಲ್ ಅಂಡ್ ಅಕ್ಷರ್ ಪಟೇಲ್ ಬರ್ತಾರೋ. ಇವ್ರ ಕೇಳ್ಬೇಕ್ರಿ, ನಮ್ಮ ಆಪ್ತ ರಕ್ಷಕರು ಅಂತ ಹೇಳ್ಬೇಕು. ಅಂದ್ರೆ ಡೆಲ್ಲಿ ಟೀಮ್ನಾಗ ಸೇಮ್ ಇಬ್ರು ಪೇರ್ ಆಗಿ ಆಡ್ತಾರಲ್ಲ, ಇಲ್ಲಿ ಹಂಗೆ ಪೇರ್ ಆಗಿ ಆಡಿ ಮಸ್ತ್ ಮಜಾ ಮಾಡಿರ್ತ ಹೇಳ್ಬೇಕು. ಇವತ್ತಿನ ಮ್ಯಾಚ್ ನಾಗ ನಮ್ ಇಂಡಿಯಾ ಟೀಮ್ ಇಟ್ರ ರನ್ ಅಟ್ ಲೀಸ್ಟ್ ನೂರ ಮೂವತ್ತೆರಡು ಹೊಡ್ಲಕ್ ಮೇನ್ ಕಾರಣ ನಮ್ ನಮ್ ಕೆ ಎಲ್ ರಾಹುಲ್ ಅಂಡ್ ಅಕ್ಷರ್ ಪಟೇಲ್ ಅಂತ ಹೇಳ್ಬೇಕು. ಸಖತ್ತಾಗಿ ಆಡಿದ್ರು ಗುರು. ಇವ್ರು ಇಲ್ಲಾರ್ದ ಈ ಸ್ಕೋರ್ ಇಲ್ಲಿ ತನಕ ಸಾಧ್ಯನ ಹಾಕಿರ್ಲಿಲ್ಲ. ಎಟ್ಟ ಒಂದ್ ಟೈಮ್ನಾಗ ಒಟ್ಟ ಎಟ್ಟ ಹದಿನೈದು ಓವರಿಗೆ ನಮ್ಮ ಇಂಡಿಯಾದವ್ರು ಆಗಿದ್ದು ಓನ್ಲಿ ಸಿಕ್ಸ್ಟಿ ತ್ರೀ ಏನ ಹಾ ಅಷ್ಟೇ ಆಗಿದ್ದು. ಸಿಕ್ಸ್ಟಿ ತ್ರೀ ಏನ ಸೆವೆಂಟಿ ಆಲ್ಮೋಸ್ಟ್ ಅಟ್ಟ ಆಗಿದ್ದು ಕಾಣಿಸ್ತೈತಿ. ಅಲ್ಲಿಂದ ನಮ್ಮ ಟೀಮ್ ನ ನೂರ ಮೂವತ್ತೆರಡಕ್ಕೆ ತಂದ್ರ ಇಪ್ಪತ್ತಾರು ಓವರಿಗೆ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಅಂತ ಹೇಳ್ಬೇಕು. ನೆಕ್ಸ್ಟ್ ಲೆವೆಲ್ ಒಂದ್ ಮಾತ್ ಹೇಳಂಗಿಲ್ಲ ಕೇಳಂಗಿಲ್ಲ. ನಮ್ K L Rahul and Axar Patel batting ಇದ್ರ ಅಟ್ಟೆಲ್ಲ ಮಾಡಿ ಟೋಟಲ್ ನಮ್ ಇಂಡಿಯಾ ಟೀಮ್ ಐತಿ ನೂರ ಮೂವತ್ತೆರಡು ರನ್ ಹೊಡಿತಾರೋ. ಆಚೆಗಡೆ ಬರ್ತಾರ ಆಸ್ಟ್ರೇಲಿಯನ್ ಟೀಮ್. ಇನ್ನೊಂದು ನನ್ಗೆ ಮೊದ್ಲ ಅನ್ಸಿತ್ತು, ಬೂಮ್ರಾ ಅವ್ರೆಲ್ಲ ಈ ಇಂಡಿಯನ್ ಟೀಮ್ನಾಗ ಏನ್ ಸ್ವಲ್ಪ ಕಷ್ಟ ಹಾಕಿರ್ಬೋದು ಅಂತ ಅನ್ಕೊಂಡಿ. ಅದೊಂದ್ ಇಪ್ಪತ್ತಾರು ಓವರ್ ಇಪ್ಪತ್ತಾರು ಓವರ್ ಇದ್ದು ಒಂದ್ ಟೀಮಿಗೆ ನಾನ್ ಅನ್ಕೊಂಡೆ ನೂರ ಮೂವತ್ತೆರಡು ಇಪ್ಪತ್ತಾರು ರನ್ ಇಪ್ಪತ್ತಾರು ಓವರ್ ಹೊಡಿತಾರ ಗೊತ್ತಿತ್ತು. ಹಂಗ ಆಯ್ತು ಇವತ್ತಿನ ಮ್ಯಾಚ್ ನಾಗ. ಹಾ ಬರ್ತಾರ ಕಡೆ Mitchell Marsh and Travis Head. Travis ಬಾಳ ಇಂಜಿನಿಯರ್, ಟ್ರಾವಿಸ್ ಹೆಡ್ ಹೊಡಿತತ್ತೆ. ಅದೇ ತರ ಸ್ಟಾರ್ಟ್ ಮಾಡ್ಕೊಂಡ್ ಅಣ್ಣ ಟ್ರಾವಿಸ್ ಎಲ್ಲ ಹೆಡ್ ಅಲ್ಲ, ನಮ್ಮ ಅರ್ಷದೀಪ್ ಸಿಂಗ್ ಅವ್ರು ಬಂದ್ರು, ವಿಕೆಟ್ ತೆಗೆದ್ರು ಫುಲ್. ನೆಕ್ಸ್ಟ್ ಆ ಯಾರೋ ಇನ್ನೊಂದ್ ವಿಕೆಟ್ ತೆಗಿತಾರಲ್ಲ ವಾಷಿಂಗ್ಟನ್ ಸುಂದರ್, ನೆಕ್ಸ್ಟ್ ಅದೊಂದು ಭಾರಿ ವಿಕೆಟ್ ತೆಗೆದ್ರು. ಟೋಟಲ್ ಆ ಈ ಮಿಚೆಲ್ ಮಾರ್ಷ್ ಒಬ್ರು not out ಆಗಿ ಉಳಿತಾರ, not out ಆಗಿ ಹೊಡಿತಾರ, ಮ್ಯಾಚ್ ಗೆಲ್ಲಿಸ್ತಾರ. ಹಂಗ ನೋಡ್ರಿ ನಮ್ಮ ಇಂಡಿಯಾ ಟೀಮ್ ಈಗ ಟೂ ಒನ್ ಅಂದ್ರ ಅದು ಮೂರ್ ಸೀದಿ ತ್ರೀ ಒನ್ ಒಳಗ ಒಂದ್ ಸೋತತಿ. ಇನ್ನ ಎರಡ್ ಮ್ಯಾಚ್ ಅದಾವ. ಇನ್ನೊಂದ್ ಮ್ಯಾಚ್ ನಾಗ ಈ ನಾ ನಾ ಮುಂದ್ ಬರುತ್ತೆ ಅದ ಮ್ಯಾಚ್ ಗೆದ್ರೆ ಮುಂದ್ ಮೂರೇ ಮ್ಯಾಚ್ ಡಿಸೈಡ್ ಆಕತಿ ನಮ್ ಟೀಮಿಗೆ. ಸೊ ಆ ಡಿಸೈಡ್ ಒಳಗೆ ಗೆಲ್ತಾರೋ ಅಥವಾ ನಾಳೆ ಗೆಲ್ಲಬೇಕು, ಮೋಸ್ಟ್ ಆಫ್ ನಾಳೆನು ಗೆಲ್ಬೇಕು, ಹಂಗ ಅಚೋಣ ಗೆದ್ರ ಅಷ್ಟೇ ಸೀರೀಸ್ ನಮ್ ಕೈ ಬರುತ್ತೆ. ಸೊ ನೋಡುವ ಏನಾಕತ್ತೆ ಮುಂದಿಂದ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗ್ಸೋಣ. ಮುಂದಿನ ಮ್ಯಾಚ್ ಗೆಲ್ಲ ಹೇಳ್ತೀನಿ ಇಂಡಿಯಾ ಟೀಮಿಗೆ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋ ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.